ಓ ಎಷ್ಟೊತ್ತಾಗ್ಲಿ ಗುರು, ಇವತ್ತು ನಮ್ಮ ಮನೆಗೆ ನೀನು ಬರಲೇಬೇಕು ಅಂತ ನನ್ನ ಫ್ರೆಂಡು ಹಠ ಹಿಡಿತಾವನೆ, ಹೋಗ್ಲೇಬೇಕಂತೆ. ಹೋಗಿ ಬಂದ್ಬಿಡ್ತೀನಿ ಆತಾಗಿ, ಇನ್ನೇನು ಮಾಡೋದು. ಇಲಿ ರಾಮಾಯ ತಡೆಯೋಕ್ಕಾಗ್ತಿಲ್ಲ ಗುರು, ಯಾವ ಸದ್ಯ ಸಿಕ್ಕರು ತುರ್ಕೊಂಡು ತುರ್ಕೊಂಡು ಕುತ್ಕೊಂಡ್ಬಿಡುತ್ತೆ. ಏ ಏನಿದು ಹುಲಿ ಥರ ಕಾಣ್ತಿಲ್ಲ. ಹಾವ ಅಯ್ಯೋ ಯಪ್ಪ. ಅಣ್ಣ ಆ ವಿಡಿಯೋನೇ ಸ್ವಲ್ಪ ಬೇಗ ಬರೋಣ, ದೇವ್ರಂತ ಮನುಷ್ಯ ಬೇಗ ಬಂದಿದ್ಯಾ, ಒಂದು ಸ್ವಲ್ಪ ಆ ಬಿಟ್ಟು ಕೊಡೋಣ ಪ್ಲೀಸ್ ಅಣ್ಣ, ಇಲ್ಲ ಅದು ಇಟ್ಕೊಂಡು ಒಳ್ಳೆ ಜಾಗ ಬಿಟ್ಬಿಡೋಣ ಅಣ್ಣ. ಅಣ್ಣ ಪ್ಲೀಸ್ ಅಣ್ಣ, ಕಡ್ಡಿ ಎಲ್ಲ ಬಿಡ್ಬೇಡ, ಆಮೇಲೆ ಹಾವು ಗಿಸಿದ್ ಬಂದ ಆಮೇಲೆ ಶಿವನ್ಲಾಗ ಕಳ್ಸ್ಬಿಟ್ಟತು, ಬೇಡ. ಇವ್ನು ಮಾಡೋದು ನೋಡಿದ್ರೆ ನನಗೆ ಯಾಕೋ ಭಯ ಆಗ್ತೈತೆ, ಹಾವೇನೋ ಮಾಡಂಗೈತೆ, ನಾವು ಒಳಗೆ ಓಡೋಗ್ಬಿಡ.
ಸುಮ್ಮನೆ ಒಂದ್ ಕಡೆ ನಿಂತೆ ಮಲ್ಕೊಳಕ ಬಿಡಲ್ಲ ಅಂತಿಲ್ಲ, ಅದು ಏನ ನಿನ್ ಸಮಸ್ಯೆ?